ಕಾರ್ಪೊರೇಟ್ ಉದ್ಯೋಗಿ ಒಬ್ಬರು ತಮ್ಮ ಕಾರ್ಪೊರೇಟ್ ಕೆಲಸ ಮುಗಿದ ನಂತರ ಸಂಜೆ ಹೊತ್ತು ಟೀ ಸ್ಟಾಲ್ ಹಾಕಿ ಟೀ ಜೊತೆಗೆ ಆಮ್ಲೆಟ್ ಸಹ ಮಾಡಿ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ಸಾಕಷ್ಟು ಜನರಿಗೆ ಸ್ಫೂರ್ತಿ ಆಗ್ತಾ ಇದ್ದಾರೆ ಈ ವ್ಯಕ್ತಿ. ಹಾಗಾದ್ರೆ ಯಾರವರು, ಯಾಕೆ ಇಂತಹ ಕೆಲಸಕ್ಕೆ ಮುಂದಾದ್ರು ಅಂತ ಹೇಳ್ತೀವಿ ನೋಡಿ. ನೀವಿದೀಗ ವಿಡಿಯೋದಲ್ಲಿ ನೋಡ್ತಾ ಇರುವಂತಹ ವ್ಯಕ್ತಿ ಒಬ್ಬ ಕಾರ್ಪೊರೇಟ್ ಉದ್ಯೋಗ ಮಾಡುವಂಥವ್ರು, ಟೀ ಸ್ಟಾಲ್ ಸಹ ನಡೆಸ್ತಾ ಇರುವಂತಹ ಇವರು. ಇವರ ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಚಾಯ್ವಾಲಾ ತನ್ನ ಉದ್ಯೋಗದ ಕುರಿತು ಗ್ರಾಹಕನ ಜೊತೆಗೆ ಮಾತನಾಡೋದನ್ನ ನೋಡಬಹುದು. ಆರ್‌ಜೆ ಸ್ಪೀಡಿ ಕಿಂಗ್ ಹರ್ಯಾನ್ವಿ ಅವರು ಚಾಯ್ ಮಾರಾಟಗಾರರ ಜೊತೆಗೆ ನಡೆಸಿರುವಂತಹ ಸಂಭಾಷಣೆಯನ್ನ ತಮ್ಮ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ಚಹಾವಾಲ ಅಥವಾ ಈ ಚಹಾ ತಿಂಡಿ ಮಾರುವವನು ಕಾರ್ಪೊರೇಟ್ ಕೆಲಸ ಮಾಡ್ತಾನೆ, ಆದರೆ ತನ್ನ ಜೀವನೋಪಾಯಕ್ಕಾಗಿ ಇದನ್ನ ಸಂಪೂರ್ಣವಾಗಿ ಅವಲಂಬಿಸಿಲ್ಲ ಎಂಬುದನ್ನ ತಿಳಿಸ್ತಾರೆ. ನಾನು ಇಲ್ಲಿ ಚಾಯ್ ಮತ್ತು ಆಮ್ಲೆಟ್ ಮಾರಾಟ ಮಾಡ್ತೇನೆ, ಜೊತೆಗೆ ನಾನು ಕಾರ್ಪೊರೇಟ್ ಉದ್ಯೋಗದಲ್ಲಿದ್ದೇನೆ ಅಂತ ವ್ಯಕ್ತಿ ಹೇಳ್ತಾರೆ. ಕೋವಿಡ್ ನಂತರ ನಾನು ನಿಯಮಿತ ಸಂಬಳದ ಬಗ್ಗೆ ನಂಬಿಕೆಯನ್ನ ಕಳೆದುಕೊಂಡಿದ್ದೇನೆ, ಹೀಗಾಗಿ ಸೈಡ್ ಬಿಸ್ನೆಸ್ ಮಾಡುವುದು ಅಗತ್ಯವಾಗಿದೆ ಅಂತ ಕಾರ್ಪೊರೇಟ್ ಬಾಯ್ ಚಾಯ್ವಾಲಾ ಹೇಳ್ತಾರೆ. ಮೇ ಹದಿನೆಂಟನೇ ತಾರೀಕಿನಂದು ತಮ್ಮ ತೊಂಬತ್ತೆರಡನೇ ವರ್ಷಕ್ಕೆ ಕಾಲಿಡುವಂತಹ HD Devegowda ರು ಈ ಬಾರಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳದೇ ಇರೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಈ ಬಗ್ಗೆ ಒಂದು ಪತ್ರಿಕಾ ಪ್ರಕಟಣೆಯನ್ನು ಸಹ ಹೊರಡಿಸಿದ್ದಾರೆ. ಕೆಲವು ಕಾರಣಗಳಿಂದ ನಾನು ಈ ಬಾರಿ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅಂತ ಬರೆದುಕೊಂಡಿದ್ದಾರೆ. ನೀವು ಇರೋ ಕಡೆಯಿಂದಾನೇ ನನಗೆ ಆಶೀರ್ವಾದ ಮಾಡಿ ಹಾರೈಕೆ ಮಾಡಿ ಅಂತ ಹೇಳ್ಕೊಂಡಿರುವಂಥದ್ದು. ಹೀಗಾಗಿ ಪ್ರಜ್ವಲ್ ರೇವಣ್ಣನ ವಿಷಯಕ್ಕಾಗಿ ಅಥವಾ ಆ ಒಂದು ವಿಚಾರಕ್ಕಾಗಿ ಮುಜುಗರ ಪಟ್ಕೊಂಡು ಇಂತಹ ನಿರ್ಧಾರವನ್ನ ಮಾಡಿದ್ದಾರಾ, ಈ ತರಹದ ತೀರ್ಮಾನ ತೆಗೆದುಕೊಂಡಿದ್ದಾರಾ ಎಚ್ ಡಿ ಡಿ ಅನ್ನುವಂತಹ ಪ್ರಶ್ನೆಗಳು ಇದೀಗ ಮೂಡ್ತಾ ಇದೆ. ಮಾಜಿ ಪ್ರಧಾನಿ ಜೆಡಿಎಸ್ನ ವರಿಷ್ಠ HD Devegowda ಅವರು ತಮ್ಮ ತೊಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳದಿರಲು ತೀರ್ಮಾನ ಮಾಡಿದ್ದಾರೆ. ಈ ಕುರಿತು ಮಾಧ್ಯಮ ಪ್ರಕಟಣೆಯನ್ನ ಸಹ ಹೊರಡಿಸಿದ್ದಾರೆ. ಎಚ್ ಡಿ ಡಿ ಹೇಳೋ ಪ್ರಕಾರ ನೀವಿರೋ ಕಡೆ ನಾನೇ ಹಾರೈಕೆ ಮಾಡಿ ಅಂತ ಹೇಳಿದ್ದಾರೆ. ಇದೇ ತಿಂಗಳ ಹದಿನೆಂಟಕ್ಕೆ ನಾನು ತೊಂಬತ್ತೆರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದು ಕಾರಣಾಂತರಗಳಿಂದ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇಲ್ಲ, ಹೀಗಾಗಿ ನೀವು ಇದ್ದಲ್ಲಿಂದನೇ ಹಾರೈಸಿ ಎಂದು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈಗ ನಡೀತಾ ಇರುವಂತಹ ವಿಧಾನ ಪರಿಷತ್ ಚುನಾವಣೆಗಳ ಮೈತ್ರಿ ಅಭ್ಯರ್ಥಿಗಳ ಗೆಲುವಿಗಾಗಿ ಶ್ರಮಿಸುವಂತೆ ಮನವಿ ಮಾಡಿದ್ದಾರೆ. ಅಲ್ಲದೆ ನಿಮ್ಮೆಲ್ಲರ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೇನೆ ಅಂತ HD Devegowda ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಏಕೆ ಈ ನಿರ್ಧಾರ ಅಂತ ನೋಡೋದಾದ್ರೆ, ಈಗಾಗಲೇ ಮೊಮ್ಮಗ Prajwal Revanna ಅವರದ್ದು ಎನ್ನಲಾದ ಲೈಂಗಿಕ ದೌರ್ಜನ್ಯ ಪ್ರಕರಣದಿಂದ ಕುಟುಂಬದ ಹೆಸರು ಮಣ್ಣು ಪಾಲಾಗಿದೆ. ಸಾಕಷ್ಟು ಟೀಕೆಗಳು ಸಹ ಬರ್ತಾ ಇದೆ. ಇನ್ನು ಪುತ್ರ HD Revanna ಸಹ ಒಂದು ಬಾರಿ ಜೈಲಿಗೆ ಹೋಗಿ ವಾಪಸ್ ಬಂದಿದ್ದಾರೆ. ಹೀಗಾಗಿ ಇಂತಹ ನೋವಿನ ಸಂದರ್ಭದಲ್ಲಿ ನಾವು ಹುಟ್ಟುಹಬ್ಬವನ್ನ ಹೇಗೆ ಆಚರಿಸಿಕೊಳ್ಳುವುದು ಎಂಬ ಬೇಸರದಿಂದ ಈ ನಿರ್ಧಾರಕ್ಕೆ ಬಂದಿದ್ದಾರೆ ಎಂದು ಹೇಳಲಾಗ್ತಾ ಇದೆ.